Hi hello welcome back to my YouTube channel. So ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಸ್ಪೆಷಲ್ ಬಂದ್ಬಿಟ್ಟು ಮನೇಲಿ ಐಸ್ ಕ್ರೀಮ್ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸೊ ಐಸ್ ಕ್ರೀಮ್ ಮಾಡೋಕ್ಕೆ ಇಲ್ಲಿ ನಾನು ಹತ್ರ ಬಾ, ಹತ್ರ ಬಾ. ಇಲ್ಲಿ ನಾನು ನಂದಿನಿ ಸ್ಪೆಷಲ್ ಹಾಲನ್ನ ತಗೊಂಡಿದ್ದೀನಿ ಐಸ್ ಕ್ರೀಮ್ ಮಾಡೋಕ್ಕೆ.
ಸ್ವಲ್ಪ ಸುಮ್ಮನಿರ ಕೇಳು.
ಸೊ ಇದಕ್ಕಿನ್ನೂ ಮೆಟೀರಿಯಲ್ಸ್ ಬೇಕು, ನವೀನ್ ಅವ್ರು ತೊಗೊಂಬರ್ತಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಹಾಲನ್ನ ಸ್ವಲ್ಪ ಚೆನ್ನಾಗಿ ಕಾಯ್ಸೋಣ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀನಿ. ಸೊ ಇವಾಗ ಐಸ್ ಕ್ರೀಮ್ ಮಾಡ್ಲಿಕ್ಕೆ ನೀವು ಯಾವ ಫ್ಲೇವರ್ ಆದ್ರೂ ತಗೋಬಹುದು. ಕಾಯಿ ಕಾಯಿ ಐಸ್ ಕ್ರೀಮ್ ಮಾಡ್ತೀನಿ ಅಂತಂದ್ರೆ ಕಾಯಿನ ರುಬ್ಬಿ ಅದರಿಂದ ಏನಾದ್ರೂ ಐಸ್ ಕ್ರೀಮ್ ಮಾಡ್ಬೋದು. ಇಲ್ಲಿ ನಾನು ಬಾದಾಮ್ ಫ್ಲೇವರ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಬಾದಾಮ್ ಮಿಲ್ಕ್ ಇಲ್ಲಿ ಕಾಣ್ತಾ ಇದೆ, ಉಲ್ಟಾ ಕಾಣಿಸ್ತಿದೆ ನೋಡ್ಬಿಟ್ಟು ಬಾದಾಮ್ ಡ್ರಿಂಕ್ ಮಿಕ್ಸ್ ಅಂತ ತಗೊಂಡಿದ್ದೀನಿ. ಸೊ ಇದು ಒಂದು ಹತ್ತತ್ತು ರೂಪಾಯಿ ಪ್ಯಾಕೆಟ್ ಸಿಗ್ಬೋದು. ಆ, ಮತ್ತೆ ಇಲ್ಲಿ ಐಸ್ ಕ್ರೀಮ್ ಸ್ಟಿಕ್ಸ್ ಬೇಕಾಗಿರುತ್ತೆ. ಸೊ ಇದನ್ನು ಸಹ ತಯಾರಿದೆ. ಸ್ವಲ್ಪ ಕಾರ್ನ್ಫ್ಲೋರು, ಸೊ ಸ್ವಲ್ಪ ಅದು ಸಾಕು, ಒಂದು ಸ್ಪೂನ್ ಆಗುವಷ್ಟು. ಮತ್ತೆ ಹಾಗೆ ಇಲ್ಲಿ ಸ್ವಲ್ಪ ಸಕ್ಕರೆ. ಸೊ ಇಷ್ಟಿದ್ರೆ ಸಾಕು, ಸಿಂಪಲ್ ಆಗಿ ಐಸ್ ಕ್ರೀಮ್ ಮನೇಲೆ ಮಾಡ್ಬೋದು. ಆ, ನಾನಿಲ್ಲಿ ಹಾಲನ್ನು ಅಷ್ಟೇ ಚೆನ್ನಾಗಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ನಾನಿಲ್ಲಿ ಕಾರ್ನ್ಫ್ಲೋರ್ನ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು, ಸ್ವಲ್ಪನೇ ಸಾಕು. ಸೊ ಇಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ. ಕಾರ್ನ್ಫ್ಲೋರಿಗೆ ಇಲ್ಲಿ ಸ್ವಲ್ಪ ಹಾಲನ್ನ ಹಾಕಿ ಗಂಟಿಲ್ದಲೆ ಕಲ್ಸ್ಕೊತಾ ಇದ್ದೀನಿ.
ತಣ್ಣಗಿರೋ ಹಾಲಿನಲ್ಲಿನೇ ಕಲಸ್ಬೇಕು, ಯಾಕಂತಂದರೆ ಬಿಸಿ ನೀರಲ್ಲಿ ಕಲಸಿದ್ರೆ ಗಂಟಾಗುತ್ತೆ, ಕಾರ್ನ್ಫ್ಲೋರ್ ನೀಟಾಗಿ ಮಿಕ್ಸ್ ಆಗಲ್ಲ.
ಸೊ ಒಂದು ಸ್ವಲ್ಪನೂ ಸಹ ಗಂಟಿಲ್ದಲೆ ಚೆನ್ನಾಗಿ ಕಲ್ಸ್ಕೊಬೇಕು.
ಸೊ ಹಾಗಾಗಿ ನೀವು ತಣ್ಣಗಿರೋ ಹಾಲಿನಲ್ಲೇ ಕಲಿಸ್ಕೊಬೇಕು. ನಾನಿಲ್ಲಿ ಬಿಸಿ ಹಾಲನ್ನ ಹಾಕ್ಕೊಂಡು ಕಲಿಸ್ಕೊಂಡೆ, ಅದು ವೇಸ್ಟ್ ಆಯಿತು. ನಾನು ಮತ್ತೆ ತಣ್ಣಗಿರೋ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಹಾಲು ಇವಾಗ ಎಷ್ಟು ಗಟ್ಟಿಯಾಗಿದೆ ಅಂತ ನೋಡ್ಬೋದು, ಎಷ್ಟು ಕುದಿಸಿದ್ದೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಐಸ್ ಕ್ರೀಮು.
ಸೊ ಈ ಹಂತದಲ್ಲಿ ನೀವು ಸಕ್ಕರೆನ ರುಬ್ಬಿ ಸಹ ಪೌಡ್ರು ಮಾಡಿ ಸಹ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಗೆ ಈಗ ಸಕ್ಕರೆ ಜಾಸ್ತಿ ಬೇಕಾ ಕಡಿಮೆ ಬೇಕಾ ನೋಡಿಕೊಂಡು ನೀವು ಇಲ್ಲಿ ಹಾಕ್ಕೋಬೋದು.
ಆ ಸೊ ಹಾಗೆ ಇಲ್ಲಿ ಸ್ವಲ್ಪ ಹೊತ್ತಾಗಿ ಸಕ್ಕರೆ ಎಲ್ಲ ಮೆಲ್ಟ್ ಆದ ನಂತರ ನೀವಿಲ್ಲಿ ಇದು ಬಾದಾಮ್ ಮಿಕ್ಸ್ ಪೌಡರ್ನ ಸಹ ಇದ್ರಲ್ಲಿ ಹಾಕೋಬಹುದು. ಇದು ನಿಮಗೆ ಫ್ಲೇವರಿಗೆ, ನೀವು ಕಾಯಿ ಫ್ಲೇವರ್ ಮಾಡ್ಕೋತೀವಿ ಅಂದರೆ ಕಾಯಲ್ಲಿ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಬಾದಾಮ್ ಫ್ಲೇವರಲ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೀವು ಬಾದಾಮಿನ ಸಹ ರುಬ್ಬಿ ಏಲಕ್ಕಿ ಎಲ್ಲ ಆ್ಯಡ್ ಮಾಡಿಕೊಂಡು ಮಾಡ್ಬೋದು.
ತಣ್ಣಗಿರೋ ಹಾಲಿನಲ್ಲಿ ಕಾರ್ನ್ಫ್ಲೋರ್ನ ಕಲಸಿರೋದನ್ನ ನೀವು ಇವಾಗ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಬನ್ನಿ. ಸೊ ಕೈಯಾಡ್ತಾ ಕೈಯಾಡ್ತಾ ಸ್ವಲ್ಪನೇ ಸ್ವಲ್ಪನೇ ಹಾಕ್ತಾಯಿರಿ. ಯಾವ ಹದ ಬೇಕೋ ಆ ಹದ ಬರೋ ತನಕನೂ ಸಹ ನೀವು ಹಾಕ್ಕೊತಾ ಇರಿ. ಜಾಸ್ತಿನೂ ಗಟ್ಟಿ ಬೇಡ, ಜಾಸ್ತಿನೂ ತೆಳು ಬೇಡ, ಮೀಡಿಯಮ್ ಹಂತದಲ್ಲಿದ್ದರೆ ಸಾಕು. ಇವಾಗ ನಾನು ಒಂದು ಹಂತದಲ್ಲಿದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಇದೆ ಅಂತ. ಸೊ ಸ್ವಲ್ಪ ಅದೇ ರೀತಿ ಚೆನ್ನಾಗಿ ಕೈಯಾಡ್ತಿದ್ರೆ ಯಾವುದೇ ರೀತಿ ಗಂಟಾಗಲ್ಲ. ಒಂದೆರಡು ಏಲಕ್ಕಿನ ಚೆನ್ನಾಗಿ ಕುಟ್ಟು ಪುಡಿ ಮಾಡಿ ನೀವು ಇದಕ್ಕೆ ಆ್ಯಡ್ ಮಾಡಿ. ಐಸ್ ಕ್ರೀಮ್ ಕಸ್ಟರ್ಡಿಗೆ ಇವಾಗ ಫುಲ್ಲು ರೆಡಿಯಾಗಿದೆ. ಇವಾಗ ನಾವು ಒಂದೇ ಸಮಕ್ಕಿರುವಂತಹ ಗ್ಲಾಸ್ನ ತಗೊಂಡು ಎಲ್ಲದಕ್ಕೂ ಫುಲ್ ಮಾಡ್ತಾ ಬನ್ನಿ. ಸೊ ಜಾಸ್ತಿನೂ ಫುಲ್ ಮಾಡೋದು ಬೇಡ, ಸ್ವಲ್ಪನೇ ಹಾಕ್ಕೊಂಡು. ಯಾಕಂತಂದರೆ ಐಸ್ ಕ್ರೀಮ್ ಸ್ಟಿಕ್ ಇಡಬೇಕು, ಫುಲ್ ಇಡೋದ್ರಿಂದ ಐಸ್ ಕ್ರೀಮ್ ಸ್ಟಿಕ್ ಇಡೋಕ್ಕಾಗಲ್ಲ. ಸೊ ಹಾಗಾಗಿ ಅರ್ಧ ಅರ್ಧನೇ ಹಾಕ್ಕೊಳ್ಳಿ. ಹಾಗೆ ಮನೆಯಲ್ಲಿರೋ ಸ್ವಲ್ಪ ಗಟ್ಟಿ ಕವರ್ನ ತೊಗೊಂಡು ನೀವು ಈ ರೀತಿ ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಿದ ನಂತರ ಚಾಕುವಿಂದ ಸ್ವಲ್ಪ ಮಧ್ಯದಲ್ಲಿ ಮಾರ್ಕ್ ಮಾಡಿ ನೀವು ಐಸ್ ಕ್ರೀಮ್ ಸ್ಟ್ರಿಪ್ನ ಒಂದೊಂದೇ ಹಾಕ್ತಾ ಬನ್ನಿ. ಸೊ ಇವಾಗ ನೀವು ಒಂದು ಏನಿಲ್ಲ ಅಂದರೂ ಸೆವೆನ್ ಟು ಏಯ್ಟ್ ಅವರ್ಸ್ ನೀವು ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಟರೆ ಬೇಗನೆ ಗಟ್ಟಿಯಾಗುತ್ತೆ. ಸೊ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈ ರೆಸಿಪಿ ಟ್ರೈ ಮಾಡೋರು ಆಲ್ಮೋಸ್ಟ್ ನೀವು ನೈಟಲ್ಲಿ ಮಾಡಿದ್ರೆ ನಾ ಮಧ್ಯಾಹ್ನ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಈ ರೆಸಿಪಿನ ನಮ್ಮ ಅಜ್ಜಿ ಮನೆಗೆ ಹೋದಾಗ ಸುಮ್ಮನೆ ಟ್ರೈ ಮಾಡಿದ್ದು ಯಾವ ರೀತಿ ಬರುತ್ತೆ ಅಂತ. ಸೊ ತುಂಬ ಚೆನ್ನಾಗಿನೂ ಸಹ ಬಂದಿತ್ತು. ನೆಕ್ಸ್ಟ್ ಟೈಮ್ ನೀಟಾಗಿ ಕ್ಲಿಯರಾಗಿ ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತೀನಿ. ಎಲ್ಲರೂ ಒಂದೇ ಸಲ ಅಜ್ಜಿ ಮನೆಗೆ ಹೋದಾಗ ಎಷ್ಟು ಮಾತುಕತೆಗಳನ್ನ ಹಾಕಿರ್ತೀವಿ. ಸೊ ಅದ್ರ ಮಧ್ಯೆ ನಾನು ಈ ಐಸ್ ಕ್ರೀಮ್ನ ತಯಾರು ಮಾಡಿದೆ. ಬಟ್ ವಿಡಿಯೋ ಮಾಡಬೇಕಾದ್ರೆ ತುಂಬ ಡಿಸ್ಟರ್ಬ್ ಮಾಡೋರು. ಆದ್ರೂ ಆದಷ್ಟು ಸಹ ವಾಯ್ಸ್ನ ಮ್ಯೂಟ್ ಮಾಡಿ ಎಡಿಟ್ ಮಾಡಿದ್ದೀನಿ. ಸೊ ಈ ಐಸ್ ಕ್ರೀಮ್ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೆಕ್ಸ್ಟು ಫುಲ್ ವೀಡಿಯೋ ಡೀಟೇಲಾಗಿ ಬೇಕು ಅಂತ ಅಂದರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. So thanks for watching video. Bye.